ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟಿರೋ ಡಿಕೆಶಿ ಒಂದು ಹೊಸ ದಾಳ ಉರುಳಿಸಿದ್ದಾರೆ. ಅಹಿಂದ ವರ್ಗದ ಮನಗೆಲ್ಲೋದಕ್ಕೆ ಮುಂದಾದ್ರ ಡಿಸಿಎಂ ಡಿಕೆಶಿ. ಸಾಹುಕಾರ್ ಕೋಟೆಯಲ್ಲಿ ಕೆಪಿಸಿಸಿ ಅಧ್ಯಕ್ಷರ ಅಹಿಂದ ಪ್ರೇಮ. ಜಾರಕಿಹೊಳಿ ತವರಲ್ಲೇ ಅಹಿಂದ ಸಮಾವೇಶಕ್ಕೆ ಡಿಕೆಶಿ ತಯಾರಿ ನಡೆಸಿದ್ದಾರೆ. ಆಪ್ತನ ಮೂಲಕ ಯಾದವ ಸಮುದಾಯದ ಸಮಾವೇಶಕ್ಕೆ ಸಿದ್ಧತೆ ನಡೆಸಿದ್ದು, ಏಪ್ರಿಲ್ 20ಕ್ಕೆ ಚಿಕ್ಕೋಡಿ ಪಟ್ಟಣದಲ್ಲಿ ಈ ಸಮಾವೇಶ ನಡೆಯುತ್ತೆ. ಎಂಎಲ್ಸಿ ಡಿಟಿ ಶ್ರೀನಿವಾಸ್ ಮೂಲಕ ಸಮಾವೇಶಕ್ಕೆ ಡಿಕೆಶಿ ಸಿದ್ಧತೆ ನಡೆಸಿದ್ದಾರೆ. ಯಾದವ ಸಮಾಜದ 30 ಲಕ್ಷ ಮತದಾರರ ಮೇಲೆ ಡಿಕೆಶಿ ಕಣ್ಣಿಟ್ಟಿದ್ದಾರೆ. ಆ ಸಮಾವೇಶದ ಮೂಲಕ ಸತೀಶ್ ಜಾರಕಿಹೊಳಿಗೂ ಕೌಂಟರ್. ಹಾಗಾದ್ರೆ ಅಹಿಂದ ವರ್ಗದ ಮನಗೆಲ್ಲೋದಕ್ಕೆ ಡಿಸಿಎಂ ಮುಂದಾದ್ರ? ಈ ಸಮಾವೇಶ ನಡೆಸೋದಕ್ಕೆ ಸಿದ್ಧತೆ ನಡೀತಾ ಇರೋದು ಜಾರಕಿಹೊಳಿಯ ತವರಲ್ಲೇ ಆಪ್ತನ ಮೂಲಕ ಯಾದವ ಸಮಾಜದ ಸಮಾವೇಶಕ್ಕೆ ಸಿದ್ಧತೆ ನಡೆಸ್ತಾ ಇದ್ದಾರೆ. ಏಪ್ರಿಲ್ 20ನೇ ತಾರೀಕು ಚಿಕ್ಕೋಡಿಯಲ್ಲಿ ಈ ಸಮಾವೇಶ ನಡೆಯುತ್ತೆ. ಯಾದವ ಸಮಾಜದ 30 ಲಕ್ಷ ಮತದಾರರಿದ್ದಾರೆ. ಅವರ ಮೇಲೆ ಕಣ್ಣಿಟ್ಟು ಡಿಕೆಶಿ ಈ ಸಮಾವೇಶ ನಿರ್ಧರಿಸಿದ್ದಾರೆ. ಎಂಎಲ್ಸಿ ಡಿಟಿ ಶ್ರೀನಿವಾಸ್ ಮೂಲಕ ಸಮಾವೇಶಕ್ಕೆ ಡಿಕೆಶಿ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಅಹಿಂದ ವರ್ಗದ ಮನಗೆಲ್ಲೋದಕ್ಕೆ ಮುಂದಾದ್ರ ಡಿಸಿಎಂ ಡಿಕೆಶಿ. ಸಾಹುಕಾರ್ ಕೋಟೆಯಲ್ಲಿ ಕೆಪಿಸಿಸಿ ಅಧ್ಯಕ್ಷರ ಅಹಿಂದ ಪ್ರೇಮ. ಜಾರಕಿಹೊಳಿ ತವರಲ್ಲೇ ಅಹಿಂದ ಸಮಾವೇಶಕ್ಕೆ ಡಿಕೆಶಿ ತಯಾರಿ ನಡೆಸಿದ್ದಾರೆ. ಆಪ್ತನ ಮೂಲಕ ಯಾದವ ಸಮುದಾಯದ ಸಮಾವೇಶಕ್ಕೆ ಸಿದ್ಧತೆ ನಡೆಸಿದ್ದು, ಏಪ್ರಿಲ್ 20ಕ್ಕೆ ಚಿಕ್ಕೋಡಿ ಪಟ್ಟಣದಲ್ಲಿ ಈ ಸಮಾವೇಶ ನಡೆಯುತ್ತೆ. ಎಂಎಲ್ಸಿ ಡಿಟಿ ಶ್ರೀನಿವಾಸ್ ಮೂಲಕ ಸಮಾವೇಶಕ್ಕೆ ಡಿಕೆಶಿ ಸಿದ್ಧತೆ ನಡೆಸಿದ್ದಾರೆ. ಯಾದವ ಸಮಾಜದ 30 ಲಕ್ಷ ಮತದಾರರ ಮೇಲೆ ಡಿಕೆಶಿ ಕಣ್ಣಿಟ್ಟಿದ್ದಾರೆ. ಆ ಸಮಾವೇಶದ ಮೂಲಕ ಸತೀಶ್ ಜಾರಕಿಹೊಳಿಗೂ ಕೌಂಟರ್. ಹಾಗಾದ್ರೆ ಅಹಿಂದ ವರ್ಗದ ಮನಗೆಲ್ಲೋದಕ್ಕೆ ಡಿಸಿಎಂ ಮುಂದಾದ್ರ? ಈ ಸಮಾವೇಶ ನಡೆಸೋದಕ್ಕೆ ಸಿದ್ಧತೆ ನಡೀತಾ ಇರೋದು ಜಾರಕಿಹೊಳಿಯ ತವರಲ್ಲೇ ಆಪ್ತನ ಮೂಲಕ ಯಾದವ ಸಮಾಜದ ಸಮಾವೇಶಕ್ಕೆ ಸಿದ್ಧತೆ ನಡೆಸ್ತಾ ಇದ್ದಾರೆ. ಏಪ್ರಿಲ್ 20ನೇ ತಾರೀಕು ಚಿಕ್ಕೋಡಿಯಲ್ಲಿ ಈ ಸಮಾವೇಶ ನಡೆಯುತ್ತೆ. ಯಾದವ ಸಮಾಜದ 30 ಲಕ್ಷ ಮತದಾರರಿದ್ದಾರೆ. ಅವರ ಮೇಲೆ ಕಣ್ಣಿಟ್ಟು ಡಿಕೆಶಿ ಈ ಸಮಾವೇಶ ನಿರ್ಧರಿಸಿದ್ದಾರೆ. ಎಂಎಲ್ಸಿ ಡಿಟಿ ಶ್ರೀನಿವಾಸ್ ಮೂಲಕ ಸಮಾವೇಶಕ್ಕೆ ಡಿಕೆಶಿ ಸಿದ್ಧತೆ ಮಾಡಿಕೊಂಡಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.